ಹಾಯ್, ಹಲೋ, ನಮಸ್ತೆ, welcome to my channel. ರಾತ್ರಿ ಒಂದು ಬರ್ತಡೇ ಫಂಕ್ಷನ್ ಇತ್ತು ಅಂತ ಹೇಳಿ ಎಲ್ಲ ಮನೆಯಿಂದ ಹೋಗಿದ್ವಿ. ನಾವಲ್ಲಿಗೆ ಹೋಗುವಷ್ಟರಲ್ಲಿ ಡೆಕೋರೇಷನ್ಸ್ ಎಲ್ಲ ರೆಡಿ ಇತ್ತು. ಮನೆ ತುಂಬ ಮಕ್ಕಳೇ ತುಂಬಿಕೊಂಡಿದ್ರು. ಅಲ್ಲಿ ಎಲ್ಲ ಮಕ್ಕಳಿಗೂ ಒಂದೊಂದು ಬರ್ತಡೇ ಕ್ಯಾಪ್ನು ಕೊಟ್ಟಿದ್ರು. ನನ್ನ ಮಗಳಿಗಂತೂ ಆ ಡೆಕೋರೇಷನ್ಸ್ ಎಲ್ಲ ನೋಡಿ ತುಂಬಾನೇ ಖುಷಿಯಾಗಿತ್ತು. ನಮ್ಮ ಬರ್ತಡೇ ಬಾಯ್ಗೋಸ್ಕರ ಕೇಕ್ ಕೂಡ ರೆಡಿ ಆಯಿತು. ಇಲ್ಲಿ ನಮ್ಮ ದೊಡ್ಡತ್ತೆ ಮೊಮ್ಮಗನ್ ಬರ್ತಡೇ ಆಗಿತ್ತು. ಇನ್ನೇನ್ ಎಲ್ಲ ಆರತಿ ಮಾಡಿ ಬರ್ತಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು.
Happy birthday to you. Happy birthday.
Sudden ಆಗಿ ಬರ್ತಡೇ ಅರೇಂಜ್ಮೆಂಟ್ ಮಾಡಿರೋದ್ರಿಂದ ನಾವೇನು ಗಿಫ್ಟ್ ತಗೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಪಾಪುಗೆ ಕೈಯಲ್ಲಿ ಇಷ್ಟು ಅಂತ ದುಡ್ಡು ಕೊಟ್ವಿ. ಇಲ್ಲಿ ಪಾಪುದು ಸೆಕೆಂಡ್ ಇಯರ್ ಬರ್ತಡೇ ಆಗಿರೋದ್ರಿಂದ ಎಲ್ಲ ಮನೆಯವರೇ ಸೇರಿಕೊಂಡು ಸೆಲೆಬ್ರೇಷನ್ ಮಾಡಿದ್ವಿ. ಇನ್ನೇನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಮನೆ ಸುತ್ತಮುತ್ತ ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿತ್ತು ವೆದರ್. ಈಗಿನ ವೆದರ್ ಚಳಿ ಆಗಿರೋದ್ರಿಂದ ಅದ್ರ ಜೊತೆಗೆ ಮಳೆನೂ ಸುರಿತಾ ಇತ್ತು. ಎಲ್ಲ ಕಡೆನೂ ಹೆಂಗಸರಿಗೆ ಬೆಳಗ್ಗೆ ಬೇಗ ಎದ್ದ ತಕ್ಷಣ ಸೇಮ್ ರುಟೀನ್ ಇರುತ್ತೆ. ಮನೆ ಅಂದಮೇಲೆ ಮೊದಲಿಗೆ ಇಂಪಾರ್ಟೆಂಟ್ ಆಗೋದು ಮನೆ ಅಂಗಳ ಅಲ್ವಾ? ಹಾಗೆ ನಮ್ಗಳ ರುಟೀನ್ ಸ್ಟಾರ್ಟ್ ಆಗೋದು ಈ ಅಂಗಳದಿಂದಲೇ. ಮನೆಯಲ್ಲಿ ದುಡಿಯೋ ಗಂಡಸರು ದುಡಿಮೆಗೆ ಅಂತ ಹೊರಗಡೆ ಹೊರಟ್ರೆ ಅವ್ರಿಗೆ ಕಾಲಿಡ್ಬೇಕಾದ್ರೇನೆ ಪಾಸಿಟಿವಿಟಿ ಕಾಣ್ಬೇಕಂತೆ. ಆಗ ಅವ್ರು ಹೋಗೋ ಕೆಲಸ ಎಲ್ಲ ನೀಟಾಗಿ ಆಗುತ್ತೆ ಅಂತ ಹೇಳ್ತಾರೆ. ನನಗೂ ಅಷ್ಟೊಂದು ಗೊತ್ತಿಲ್ಲ. ನಮ್ಮಮ್ಮ ಅತ್ತೆಯವರೆಲ್ಲ ಏನು ಮಾಡ್ಕೊಂಡು ಬಂದಿದ್ದಾರೆ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಹೊರಗಡೆ ಎಲ್ಲ ಗುಡಿಸಿ ನೀಟಾಗಿ ಬಾಗಿಲನ್ನೆಲ್ಲ ತೊಳೆದು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ತೀವಿ. ಈ ಥರ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕೋದ್ರಿಂದ ಯಾವುದೇ ನೆಗೆಟಿವಿಟಿ ಇರಲಿ ಅದು ಒಳಗಡೆ ಬರಲ್ಲ ಅಂತ ಹೇಳ್ತಾರೆ. ಮದುವೆಗೂ ಮುಂಚೆ ಇವೆಲ್ಲ ಏನು ಅಂತಲೇ ಗೊತ್ತಿರಲಿಲ್ಲ ನನಗೆ. ನಮ್ಮಮ್ಮನ ಊರ ಕಡೆ ಈ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ಚೋದು ತುಂಬಾ ಕಡಿಮೆ. ರಂಗೋಲಿ ಅಂತೂ ಯಾರ ಮನೆಯಲ್ಲೂ ಕಾಣಕ್ಕೆ ಸಿಗಲ್ಲ. ಯಾವುದೋ ಹಬ್ಬ ಹರಿದಿನಗಳಲ್ಲಿ ಅಲಂಕಾರ ಮಾಡ್ತಿದ್ವಿ. ಆದರೆ ಇಲ್ಲಿ ಪ್ರತಿ ದಿವಸ ಈ ಥರ ಬಾಗಿಲನ್ನ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿನ ಹಾಕ್ತೀವಿ. ನಾನು ಪ್ರತಿ ದಿವಸ ಬಾಗಿಲನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆದಮೇಲೆ ನೀಟಾಗಿ ನೆಲನೆಲ್ಲ ಒರೆಸ್ತೀನಿ. ನಮ್ಮ ಮನೇಲಿ ಇಬ್ಬರು ಸೊಸೆಂದ್ರಿರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಕೆಲಸನ ಬೇಗ ಬೇಗ ಮಾಡ್ಕೋತೀವಿ. ಒಬ್ಬರು ಮನೆ ಕೆಲಸನೆಲ್ಲ ಮಾಡ್ಕೊಂಡ್ರೆ ಒಬ್ಬರು ಅಡುಗೆ ತಿಂಡಿನ ಮಾಡ್ಕೋತೀವಿ. ಇನ್ನು ಮಕ್ಕಳು ನೋಡ್ಕೊಳ್ಳೋದು, ಅವ್ರಿಗೆ ತಿನ್ನಿಸೋದು ಎಲ್ಲ ಕಾಮನ್ ಅಲ್ವಾ? ಹಾಗೆ ಹೀಗೆ ಅಂದ್ಕೊಂಡು ನಮ್ಮ ದಿನಗಳು ಹೇಗೆ ಕಳೆಯುತ್ತೆ ಅಂತಲೇ ಗೊತ್ತಾಗಲ್ಲ. ನನಗೆ ಯಾವಾಗಲೂ ಅಷ್ಟೇ ನನ್ನ ಮಗಳು ಎದ್ದೇಳೋಕ್ಕಿಂತ ಮುಂಚೆ ಕೆಲಸಗಳು ಬೇಗ ಬೇಗ ಮುಗಿಸ್ಕೋಬೇಕು. ಯಾಕಂದರೆ ಅವಳು ಎದ್ಮೇಲಂತೂ ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಇನ್ನು ನಾನು ಮದುವೆ ಆದ ಹೊಸದ್ರಲ್ಲಿ ನನಗೆ ರಂಗೋಲಿಲಿ ಒಂದು ಚುಕ್ಕಿನೂ ಇಡೋಕ್ಕೆ ಬರ್ತಿರ್ಲಿಲ್ಲ. ಆದರೆ ಹಾಗೋ ಹೀಗೋ ಈಗ ಸ್ವಲ್ಪ ತಕ್ಕ ಮಟ್ಟಿಗೆ ಸುಧಾರಿಸ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಮ್ಮ ಅತ್ತೆ ಅಂತೂ ಸೂಪರಾಗಿ ರಂಗೋಲಿ ಬಿಡಿಸ್ತಾರೆ.
ನಾನು ಕೆಲವು ಅವ್ರ ಡಿಸೈನ್ಗಳನ್ನ ನೋಡಿಕೊಂಡು ಹಾಗೆ ಕಾಪಿ ಮಾಡ್ತೀನಿ. ಇನ್ನು ಈಗ ಚಳಿಗಾಲ ಇರೋದ್ರಿಂದ ತುಂಬಾ ಗಾಳಿ ಬರ್ತಾಯಿತ್ತು. ಗಾಳಿಗೆ ರಂಗೋಲಿನೇ ನಿಲ್ತಿರ್ಲಿಲ್ಲ. ಹಾಗೋ ಹೀಗೋ ಕಷ್ಟಪಟ್ಟು ಇಷ್ಟಪಟ್ಟು ರಂಗೋಲಿ ಬಿಡಿಸಿ ಸಾಹಸ ಮಾಡ್ತಿದ್ದೆ. ಮದುವೆಗೆ ಮುಂಚೆನೇ ಏನೋ ಒಂಥರ ಚಂದ, ಆದರೆ ಮದುವೆ ಆದಮೇಲೆ ಒಂದೊಂದು ಒಂದೊಂದು ದಿವಸ ಕಲಿಬೇಕು. ಇನ್ನು ಹೊರಗಡೆ ಎಲ್ಲ ತೊಳೆದಾಗಿತ್ತಲ್ಲ, ಸೊ ಹಾಗಾಗಿ ಗೇಟ್ನ ಎಲ್ಲ ನೀಟಾಗಿ ಲಾಕ್ ಮಾಡ್ಕೊ ಬಂದೆ. ಯಾಕಂದರೆ ನಮ್ಮೂರಲ್ಲಂತೂ ಈಗ ಫುಲ್ ಕಳ್ಳರ ಸಂತೆ ಆಗೋಗಿದೆ. ಮನೆ ಸುತ್ತಮುತ್ತನೇ ಹಾಡು ಹಗ್ಲಲ್ಲೇ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಳಗಡೆ ಕೆಲಸ ಮಾಡೋಣ ಅಂತ ಹೊರಟೆ. ನನ್ನ ಮಗಳು ಎದ್ದೇಳಕ್ಕಿಂತ ಮುಂಚೆ ಕೆಳಗಡೆ ಒಂದ್ಸಲ ಗುಡಿಸಿ ಒರೆಸ್ಬಿಟ್ರೆ ದೊಡ್ಡ ಕೆಲಸ ಮುಗ್ದಂಗೆ. ಹಾಗಾಗಿ ಬೇಗ ಬೇಗ ಇಲ್ಲಿ ಕ್ಲೀನ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೆ. ಮನೇಲಿ ಮಕ್ಕಳಿರೋದ್ರಿಂದ ಡೈಲಿ ಸೋಫಾನೆಲ್ಲ ನೀಟಾಗಿ ಕೊಡ್ಕೋಬೇಕು. ಅದ್ರ ಸಂದಿಲೆಲ್ಲ ಅವ್ರು ಏನೇನು ಚೆಲ್ಲಿರ್ತಾರೆ ಅಂತಲೇ ಗೊತ್ತಿರಲ್ಲ ನಮಗೆ. ಕ್ಲೀನ್ ಮಾಡಬೇಕಾದ್ರೆ ಒಂದೊಂದೇ ಕಿಚನ್ ಐಟಮ್ಸ್ ಎಲ್ಲ ಸಿಗ್ತವೆ. ಇನ್ನು ಕೆಳಗಡೆ ಎಲ್ಲ ಗುಡಿಸಿ ಒರೆಸೋ ಅಷ್ಟರಲ್ಲಿ ನಮ್ಮ ಅತ್ತೆ ಅವರು ಎದ್ದಿದ್ರು. ಸೊ ಹಾಗಾಗಿ ಬಿಸಿನೀರೆಲ್ಲ ಕಾಯಿಸ್ಕೊಂಡು ಅವ್ರಿಗೆ ಕಾಫಿ ಮಾಡ್ಕೊಡೋಣ ಅಂತ ಬಂದೆ. ಹಾಗೆ ಸಿಲಿಂಡರ್ ಕಲೆಕ್ಷನ್ ಎಲ್ಲ ಆನ್ ಮಾಡಿಕೊಂಡು ಫಸ್ಟಿಗೆ ನೀರು ಕಾಯಿಸ್ದೆ. ಅದಾದಮೇಲೆ ಇನ್ನೊಂದು ಕಡೆಯಿಂದ ಮುಂಚಿನ ದಿವಸದ ಹಾಲಿತ್ತು, ಸೊ ಅದರಲ್ಲೇ ಒಂಚೂರು ಕಾಫಿ ಇಟ್ಕೊಳ್ಳೋಣ ಅಂತ ಇಟ್ಕೊಂಡೆ. ನಮ್ಮ ಅತ್ತೆಯವರು ನಮಗೆ ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ಏನೂ ಹಿಂಸೆ ಕೊಡಲ್ಲ. ಏನು ಕೆಲಸ ಆಗುತ್ತೆ ಅದನ್ನು ನೀವು ಮಾಡ್ಕೊಳ್ಳಿ, ಉಳ್ದಿದ್ದು ನಾನು ಮಾಡ್ಕೋತೀನಿ ಅಂತ ಹೇಳಿ ಮಾಡ್ತಿರ್ತಾರೆ. ನಾನು ಈ ಕಡೆ ಕಾಫಿ ಇಡ್ತಿದ್ರೆ ಅವ್ರು ಒಂದು ಕಡೆಯಿಂದ ಪಾತ್ರೆನೆಲ್ಲ ತೊಳೆದು ಕ್ಲೀನ್ ಮಾಡ್ತಿದ್ರು. ಅಲ್ಲೂ ಸ್ವಲ್ಪನೇ ಇದ್ದಿದ್ರಿಂದ ನನಗೂ ನಮ್ಮಮ್ಮಂಗೂ ಅಷ್ಟೇ ನಾನು ಕಾಫಿ ಇಟ್ಕೊಳ್ಳೋಕ್ಕಾಗಿದ್ದು. ಇನ್ನೇನು ಕೆಳಗಡೆ ಕೆಲಸ ಮುಗಿಸೋ ಅಷ್ಟರಲ್ಲಿ ನನ್ನ ಮಗಳು ಎದ್ದೇ ಬಿಟ್ಲು. ಇವತ್ತೇನೋ ಒಳ್ಳೆ ಮೂಡಲ್ಲಿದ್ಲು ಅನ್ಸುತ್ತೆ. ಬೆಳಗ್ಗೆನೇ ಹೋಗಿ ಅವ್ರ ಅಜ್ಜಿ ಹತ್ರ ನೇತಾಕೊಂಡ್ಲು. ನಾನೊಂದು ಕಡೆಯಿಂದ ಕಾಫಿ ಇಟ್ಕೊಂಡು ಅಮ್ಮಂಗೋಸ್ಕರ ಕಾಯ್ತಾ ಕೂತಿದ್ದೆ. ಇವಾಗಿವಾಗ ನನ್ನ ಮಗಳು ಎಷ್ಟೋ ಪರವಾಗಿಲ್ಲ, ನನ್ನ ಕೈ ಬಿಟ್ಟು ನೀಟಾಗಿ ಆಟಾಡ್ಕೊಂಡಿರ್ತಾಳೆ. ಇಲ್ಲ ಅಂದರೆ ಇಷ್ಟೊತ್ತಿಗೆ ನಾನು ಅವಳನ್ನ ಸೊಂಟದಲ್ಲೇ ನೇತಾಕೊಂಡಿರ್ಬೇಕಿತ್ತು. ಇನ್ನು ಕೆಳಗಡೆ ಕೆಲಸನೆಲ್ಲ ಮುಗಿಸ್ಕೊಂಡು ಬಟ್ಟೆನ ವಾಶಿಗೆ ಹಾಕಿ ಮೇಲ್ಗಡೆಯಿಂದ ಹಾಗೆ ಗುಡಿಸ್ಕೊಬಂದೆ. ಮನೇಲಿ ಡೈಲಿ ಮೇಲಿಂದ ಕೆಳಗಡೆ ಗುಡಿಸಿ ಒರೆಸಿ ಮನೆ ಕ್ಲೀನ್ ಮಾಡ್ತೀವಿ. ಆ ಥರ ಕ್ಲೀನ್ ಮಾಡಿಲ್ಲ ಅಂದರೆ ಏನೋ ಒಂಥರ ಅನ್ನಿಸ್ತಿರುತ್ತೆ. ಇನ್ನು ನನ್ನ ಬಾಲ್ಕನಿಲಿ ಗಿಡಗಳನ್ನೆಲ್ಲ ಹಾಕಿದ್ದೆ, ಅದಕ್ಕೆ ನೀರನ್ನೆಲ್ಲ ಹಾಕಿ ರೂಮಲ್ಲಿ ಇದ್ದಿದ್ದ ಮ್ಯಾಟ್ನೆಲ್ಲ ಹಾಗೆ ಬಾಲ್ಕನಿಲಿ ಹಾಕ್ದೆ. ಇನ್ನೇನು ವಂಶಿನೂ ಮೇಲ್ಗಡೆನೆ ನನ್ನ ಜೊತೆನೇ ಆಟ ಆಡ್ತಿದ್ಲಲ್ಲ, ಸೊ ಹಾಗಾಗಿ ಅವಳನ್ನ ಆಟ ಆಡಿಸ್ಕೊಂಡು ಅಲ್ಲೇ ಕೆಲಸ ಮಾಡ್ತಿದ್ದೆ. ಕೆಳಗಡೆ ನಮ್ಮ ಅತ್ತೆ ತಿಂಡಿಗೆಲ್ಲ ರೆಡಿ ಮಾಡ್ತಿದ್ರು. ಸೊ ಹಾಗಾಗಿ ನಾನು ಮೇಲ್ಗಡೆ ಬೇಗ ಬೇಗ ಗುಡಿಸ್ಕೊಂಡು ತಿಂಡಿ ತಿಂದರೆ ಆಯಿತು ಅಂತ ಕೆಲಸ ಮಾಡ್ತಿದ್ದೆ. ಬೇಗ ಇದ್ದರೆ ಕೆಲಸನೂ ಬೇಗ ಬೇಗ ಆಗುತ್ತೆ, ಆದರೆ ನಮ್ಮ ಮಕ್ಕಳ ಮಿಡ್ಲಲ್ಲಿ ಎದ್ಬಿಟ್ರೆ ಯಾವ ಕೆಲಸನೂ ಬೇಗ ಆಗಲ್ಲ. ಇನ್ನು ಮೇಲ್ಗಡೆನೂ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಆಯಿತು. ಇನ್ನು ಇಬ್ಬರು ಮಕ್ಕಳು ಹೊರಗಡೆ ಆಟ ಆಡ್ತಿದ್ರು, ಅದನ್ನು ನೋಡ್ಕೊ ಬರೋಣ ಅಂತ ಹೋದೆ.
ಇನ್ನು ಮಧ್ಯಾಹ್ನಕ್ಕೆ ನಮ್ಮ ಮನೆಯವರೆಲ್ಲ ಫಂಕ್ಷನಿಗೆ ಹೊರಟಿದ್ವಿ. ಇದೂ ಸೇಮ್ ಬರ್ತಡೇ ಫಂಕ್ಷನ್ ಆಗಿತ್ತು, ಆದರೆ ಇದು ಇದ್ದಿದ್ದು ದೇವಸ್ಥಾನದಲ್ಲಿ. ಊರಿಂದ ಬಂದಾಗ ಕಾರೆಲ್ಲ ಫುಲ್ ಧೂಳಾಗಿತ್ತು, ಆದರೆ ಈಗ ತೊಳ್ಸೋಕ್ಕೂ ಅಷ್ಟೊಂದು ಟೈಮ್ ಇರಲಿಲ್ಲ ಅಂತ ಬೇಗ ಬೇಗ ಹಾಗೆ ಒರೆಸ್ಕೊಂಡ್ರು. ನಮ್ಮ ಮನೆ ಮಕ್ಕಳಿಗಂತೂ ಎಲ್ಲಾದರೂ ಹೋಗೋದು ಅಂದರೆ ಸಾಕು, ಅಷ್ಟು ಇಷ್ಟ. ಹಾಗೆ ನಾವಿವತ್ತು ಫಂಕ್ಷನ್ ಅಂತ ಹೊರಟಿರೋದು ಹಾಸನಲ್ಲಿರೋ ಪುರದಮ್ಮಕ್ಕೆ. ಹಾಸನಲ್ಲಿ ಪುರದಮ್ಮ ದೇವಸ್ಥಾನ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬಾನೇ ಪವರ್ಫುಲ್ ಅಂತಾರೆ. ಇಲ್ಲಂತೂ ತುಂಬಾ ಜನ ಬರ್ತಡೇ ಫಂಕ್ಷನ್ಸ್ನ ಮಾಡ್ಕೋತಾರೆ. ಇಲ್ಲಿ ಎಲ್ಲ ಕಡೆ ನೋಡಿದ್ರು ಚಿಕ್ಕ ಚಿಕ್ಕ ಹಾಲ್ಗಳೇ ಇರುತ್ತೆ. ಇಲ್ಲಿ ಆ ತಾಯಿಗೆ ಹರಕೆನ ತೀರಿಸಿ ಇಲ್ಲೇ ಅಡುಗೆನೆಲ್ಲ ಮಾಡಿ ಎಡೆ ಇಟ್ಟು ಅದಾದ್ಮೇಲೆ ಅಲ್ಲಿ ಬಂದಿರೋರು ಎಲ್ಲಾರ್ಗು ಊಟ ಕೊಡ್ತಾರೆ. ಈ ತಾಯಿ ದೇವಸ್ಥಾನಕ್ಕೆ ಬಂದು ಭಕ್ತರುಗಳು ಏನೇ ಬೇಡ್ಕೊಂಡ್ರು ಅದು ಈಡೇರುತ್ತೆ. ಇಲ್ಲಿ ವಾರದಲ್ಲಿ 3 ದಿವಸ ಅಂತೂ ಕಾಲಿಡಕ್ಕೆ ಆಗಲ್ಲ, ಅಷ್ಟೊಂದು ಜನಗಳಿರ್ತಾರೆ. ಎಷ್ಟೆಷ್ಟೋ ದೂರದಿಂದ ಭಕ್ತರುಗಳೆಲ್ಲ ಬಂದು ಇಲ್ಲಿ ಹರಕೆನ ಕಟ್ಕೊಂಡು ಹೋಗ್ತಾರೆ. ನಮ್ಮ ಕೈಲಿ ಏನ್ ಸಾಧ್ಯನೋ ಕೋಳಿ, ಕುರಿ, ಹಂದಿ ಆ ಥರ ಹರಕೆನ ತೀರಿಸ್ಕೊಂಡು ಹೋಗ್ತಾರೆ. ತಮ್ಗೇನಾದ್ರೂ ಕಷ್ಟ ಇದ್ರೆ ಆ ತಾಯಿ ಹತ್ರ ಬೇಡ್ಕೊಂಡ್ರೆ ನೆರವೇರುತ್ತೆ ಅನ್ನೋ ನಂಬಿಕೆ. ಯಾವುದೇ ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಒಬ್ರ ಬಗ್ಗೆ ಒಳ್ಳೇದಾಗಿ ಬೇಡ್ಕೊಂಡ್ರೆ ನಿಜವಾಗ್ಲೂ ಇಲ್ಲಿ ಈಡೇರುತ್ತೆ. ನಾನು ಅಷ್ಟೇ ಇಲ್ಲಿಗೆ 2ನೇ ಸಲ ಬರ್ತಾ ಇದ್ದೀನಿ. ಮತ್ತೆ ಅವರ ಅಕ್ಕನ ಮಗಳ ಪಾಪು ಬರ್ತಡೇ ಇಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಬರೋ ಅಷ್ಟರಲ್ಲಿ ಲೇಟ್ ಆಗಿತ್ತು, ಸೊ ಹಾಗಾಗಿ ಕೇಕ್ ಕಟ್ಟಿಂಗ್ ಎಲ್ಲ ಆಲ್ರೆಡಿ ಮುಗ್ದಿತ್ತು. ಪಾಪು ಅಂತೂ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಆಟ ಆಡ್ತಾ ಕೂತಿದ್ದ. ನಾವು ಅಲ್ಲಿಗೆ ಹೋದ್ಮೇಲೆ ಹಾಗೆ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಹರಟೆ ಹೊಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಎಲ್ಲರಿಗೂ ಕಾದು ಕಾದು ಹೊರಡೋ ಅಷ್ಟರಲ್ಲಿ 4 ಗಂಟೆ ಆಗಿತ್ತು. ಹಾಗಾಗಿ ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.